ಪಹಲ್ಗಾಮ್ನಲ್ಲಿ ಉಗ್ರರ ಪೈಶಾಚಿಕ ಕೃತ್ಯ ಖಂಡಿಸಿ kalaburgi ನಗರದಲ್ಲಿ ಹಿಂದೂ ಜಾಗೃತಿ ಸೇನೆಯ ವತಿಯಿಂದ ಲಾಲಗಿರಿ ಕ್ರಾಸ್ನಿಂದ ಶರಣಬಸವೇಶ್ವರ ದೇವಸ್ಥಾನದವರೆಗೂ ಕ್ಯಾಂಡಲ್ ಮಾರ್ಚ್ ಸಾಗಿತು. ನಂತರ ಪಾಕಿಸ್ತಾನ್ ಧ್ವಜದ ಪೋಸ್ಟರ್ ಅನ್ನು ಬೆಂಕಿ ಹಚ್ಚುವ ಮುಖಾಂತರ ಯುವಕರು ಆಕ್ರೋಶ ಹೊರಹಾಕಿದರು. ಬಳಿಕ ಉಗ್ರರ ದಾಳಿಯಲ್ಲಿ ಅಗಲಿದ ನಾಗರಿಕರಿಗೆ ಶ್ರದ್ಧಾಂಜಲಿ ಅರ್ಪಿಸಿದರು.
ಜೈಕಾರ ಜೈಕಾರ ಘೋಷಣೆ ಕೂಗ್ರಿ, ಜೈಕಾರ ಹಾಕ್ರಿ.
ನಿನಗ ನಿನ್ನ ಹಾಕಿದ್ದು ಕಿತ್ತಾರ, ಇವತ್ತು ಸುಡೋದ ಮಾಡ್ತಾರ.
ಏನ್ ನಮ್ಮ ಭಾರತ ದೇಶದ ಸ್ವರ್ಗ ಅಂತ ನಾವು ಕರಿತೀವಿ. ಏನ್ ಜಮ್ಮು ಕಾಶ್ಮೀರ ಪಲ್ಗಾಮ್ ಏನ್ ಪಲ್ವಾ ಗ್ರಾಮದಲ್ಲಿ ಏನೋ ನಡೆದಂತ ಒಂದು ದುರ್ಘಟನೆ ಏನಪ್ಪಾ ಅಂದ್ರ, ಮೊನ್ನೆ ದಿವಸ ಏನ್ ಇಡೀ ಸಮಾಜ, ಇಡೀ ಭಾರತನೇ ಒಂದು ಆಕ್ರೋಶ ವ್ಯಕ್ತಪಡಿಸುವಂತ ಒಂದು ಇನ್ಸಿಡೆಂಟ್ ಆಗ್ಯದ. ಅದು ಯಾವ್ದಪ್ಪ ಅಂದ್ರೆ, ಏನ್ ಅನೇಕ ರಾಜ್ಯಗಳಿಂದ, ಭಾರತದ ರಾಜ್ಯಗಳಿಂದ ಹೆಂಡರು ಮಕ್ಕಳು ಅಂತೇಳಿ ಎಲ್ಲಾ ಏನು ಟೂರ್ಗೆ ಹೋಗಿದ್ರು. ಅಂತ ಸಮಯದಲ್ಲಿ ಏನು ಪಾಕಿಸ್ತಾನದ ಕುಮ್ಮಕ್ಕಿನಿಂದ ಬೆಳೆದಂತ ಏನು ಕೆಲವು ಭಯೋತ್ಪಾದಕ ನಾಯಿಗಳಿದ್ದಾವ, ಅವು ಬಂದು ನಮ್ಮ ಹಿಂದೂಗಳ ಮೇಲೆ ಅಟ್ಯಾಕ್ ಮಾಡ್ಯಾರ. ಅದು ಯಾವ ರೀತಿಯಪ್ಪ ಅಂದ್ರ, ನೀನು ಹಿಂದೂನಾ ನೀನು ಮುಸ್ಲಿಂ ಅಂತ ಕೇಳಿ ಕೇಳಿ ಮುಸ್ಲಿಂ ಇದ್ರ ಅವರನ್ನ ಬಿಡೋದ, ಹಿಂದೂ ಇದ್ದವರನ್ನ ಏನು ಅಲ್ಲೇ ಸ್ಪಾಟ್ನಾಗೆ ಶೂಟ್ಔಟ್ ಮಾಡಿದ್ದಾರೆ. ಅದು ಅಲ್ಲದೆ ಕೂಡ ಅವರನ್ನ ಪ್ಯಾಂಟ್ ಬಿಚ್ಚಿಸಿ ಚೆಕ್ ಮಾಡಿ ಒಂದು ರಾಕ್ಷಸತನ ಮೆರೆದಾರ. ಇವತ್ತಿನ ದಿವಸ ಇಡೀ ನಮ್ಮ ಹಿಂದೂ ಸಮಾಜದ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಈಗಾಗಲೇ ಸುಮಾರು gulbarga ದಲ್ಲಿ ಅನೇಕ ಹೋರಾಟಗಳು, ಅನೇಕ ಆಕ್ರೋಶ ವ್ಯಕ್ತಪಡಿಸುವಂತ ಕೆಲಸಗಳಾಗ್ಯಾವ. ಅದೇ ರೀತಿಯಾಗಿ ನಿನ್ನೆಯೂ ಕೂಡ ಏನು ಹಿಂದೂ ಕಾರ್ಯಕರ್ತರು ಪಾಕಿಸ್ತಾನದ ಒಂದು ಧ್ವಜವನ್ನ ನೆಲದ ಮೇಲೆ ಹಾಸಿ ಅದನ್ನ ಅವಮಾನ ಮಾಡುವಂತ ಒಂದು ಕೆಲಸ ಕೂಡ ಮಾಡಿದ್ದಾರೆ. ಅದೇ ರೀತಿ ಇವತ್ತಿನ ದಿವಸ ಇಲ್ಲಿ ನಮ್ಮ ಬ್ರಹ್ಮಪುರ ಬಡಾವಣೆಯಲ್ಲಿ ಎಲ್ಲಾ ಗೆಳೆಯರ ಬಳಗದಿಂದ ಏನು ಲಾಳಗಿರಿ ಕ್ರಾಸ್ನಿಂದ ಏನು ಆ ದಿವಸ ಮಡಿದಂತ ಅವರಿಗೆ ಒಂದು ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸೋಗೋಸ್ಕರ ಏನು ಕ್ಯಾಂಡಲ್ ಮಾರ್ಚ್ ಮಾಡ್ಕೊಂಡು ಬಂದು ಇಲ್ಲಿ ಶರಣಬಸವೇಶ್ವರ ಟೆಂಪಲ್ ಎದುರುಗಡೆ ಪಾಕಿಸ್ತಾನದ ಒಂದು ಧ್ವಜವನ್ನ ಸುಟ್ಟು ನಮ್ಮ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಾನು ನರೇಂದ್ರ ಮೋದಿ ಅವರಿಗೆ ತಮ್ಮ ಮಾಧ್ಯಮ ಮುಖಾಂತರ ಮತ್ತೊಮ್ಮೆ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ, ಇದು ಇಲ್ಲಿಗೆ ಕೊನೆ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ಪಾಕಿಸ್ತಾನ ಸುಮಾರು ವರ್ಷಗಳಿಂದ ಇದೇ ಒಂದು ತನ್ನ ನರಿ ಬುದ್ಧಿ ತೋರಿಸೋದು ಬರ್ಲತ್ತದ. ಅದಕ್ಕೆ ತಕ್ಷಣ ನರೇಂದ್ರ ಮೋದಿ ಅವರು ಯುದ್ಧ ಘೋಷಣೆ ಮಾಡಬೇಕು, ಇಡೀ ಪಾಕಿಸ್ತಾನವನ್ನು ಸರ್ವನಾಶ ಮಾಡ್ಬೇಕಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ಜೈ ಶ್ರೀರಾಮ್. ನನ್ನ ಹೆಸರು ರಾಹುಲ್ ಅಂತ. ಈ ನಾನೊಬ್ಬ ಬಿಜೆಪಿ ಕಾರ್ಯಕರ್ತನಾಗಿ ಮತ್ತು ಸಂಘದ ಕಾರ್ಯಕರ್ತನಾಗಿ ಹೇಳೋದೇನಂದ್ರೆ, ಮೋದಿ ಅವರಿಗೆ ನಾವು ಪ್ರತಿ ಸಲ ಮೋದಿ ಅವರಿಗೆ ಮತ್ತು ಎಲ್ಲ ಕಡೆ ಯಾವ ಎಲ್ಲ ರೀತಿಯಿಂದ ಸಪೋರ್ಟ್ ಮಾಡಿದೀವಿ. ಈ ಸಲ ಪಾಕಿಸ್ತಾನ ವಾರ ಆಗ್ಲಿಲ್ಲ ಅಂದ್ರೆ ಮುಂದೆ ಬರೋ ಅಂತ ಚುನಾವಣೆಯಲ್ಲಿ ನಾವು ಮೋದಿ ಅವರಿಗೂ ಕೂಡ ವೋಟ್ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ 26/11 ಅಟ್ಯಾಕ್ ನಲ್ಲಿ ಮನಮೋಹನ್ ಸಿಂಗ್ ಅವರು ಏನ್ ಮಾಡಿದ್ರು, ಅಲ್ಲಿ ಅಮೆರಿಕ ಹೋಗಿ ಬಾರಾಕ್ ಒಬಾಮಾ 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 ಮಾಡ್ಕೊತ ಅವ್ರು ಕೂತ್ರು. ಈಗ ಇವ್ರು ಬಂದ್ಬಿಟ್ಟು ಈ ಸಲ ಈಗ ಮೋದಿ ಅವರಿಗೆ ನಾವು ಎಲ್ಲ ಹೆಚ್ಚು ರೀತಿ ಹೆಚ್ಚು ಸಂಖ್ಯೆಯಲ್ಲಿ ಓಟ್ ಹಾಕಿ ಗೆಲ್ಲಿಸಿದ್ದೇವೆ. ಯಾಕಂದ್ರೆ ಅವ್ರ ಹಿಂದುತ್ವ ಪರವಾಗಿ ಯಾವಾಗ ನಿಂತವ್ರು. ಅವರು ಕೂಡ ಈ ರೀತಿ ಮಾಡಿದ್ರೆ ಮುಂದೆ ಬರುವಂತ ದಿನಗಳಲ್ಲಿ ನಾವು ಬಿಜೆಪಿಗೂ ಕೂಡ ಮೋದಿಗೂ ಕೂಡ ಓಟ್ ಆಗಲ್ಲ ಅಂತ ಹೇಳಕ್ ಬಯಸ್ತೀನಿ.
ಜೈ ಶ್ರೀರಾಮ್.
ರಾಹುಲ್ ಮಾಳ ಅಂತ ನನ್ನ ಹೆಸರು.
Bureau report, B Alert News.